ಹಾಯ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ಅಕ್ವೇರಿಯಂನ ನೀರನ್ನು ಎಷ್ಟು ದಿನಕ್ಕೆ ಚೇಂಜ್ ಮಾಡಬೇಕು ಹಾಗೆ ಮೀನುಗಳು ತುಂಬ ದಿನ ಬದುಕಲು ಅಕ್ವೇರಿಯಂನಲ್ಲಿ ಏನೇನು ಇರಬೇಕು ಎಂದು ಹೇಳುತ್ತೇನೆ ಇರಬೇಕು ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ನೀರು ಚೇಂಜ್ ಮಾಡಬಹುದು ಇದು ಮೀನು ಬಹಳ ದಿನ ಬದುಕಬೇಕೆಂದರೆ ನೀವು ಬೇಕು ಯಾಕೆಂದರೆ ನೀರಿನಲ್ಲಿ ಬ್ಯಾಕ್ಟೀರಿಯಾಗಳು ಇರುತ್ತವೆ ನೀವು ಒಂದು ವಾರ ಇಲ್ಲವಾದರೆ ಮೂರು ದಿನಗಳ ಕಾಲ ನೀರನ್ನು ಸಪ್ರೇಟ್ ಬಕೆಟಲ್ಲಿ ಶೇಖರಣೆ ಮಾಡಿಟ್ಟುಕೊಳ್ಳಬೇಕು ಅದರಲ್ಲಿರುವ ಬ್ಯಾಕ್ಟೀರಿಯಾಗಳು ಹಾಗೆ ಮೀನಿನಲ್ಲಿ ಬಿಳಿ ಚಿಪ್ಪೆಗಳು ಅಂದರೆ ಚುಕ್ಕೆಗಳು ಬರ್ತಾವಲ್ಲ ಅವನ್ನು ಹೋಗಲಾಡಿಸಲು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಹಾಗಾದರೆ ಚೆನ್ನಾಗಿದಾಗುತ್ತೆ ಆಗುತ್ತೆ ಅದಾದ ನಂತರ ಫೀಟರನ್ನು ಬಳಸಿ ಫೀಟರ್ ಇದ್ದರೆ ಮೀನಿಗೆ ಆಕ್ಸಿಜನ್ ಕೊರತೆ ಇರುವುದಿಲ್ಲ ಹಾಗೆ ಅಕ್ವೀರ್ಯ ಚೆನ್ನಾಗಿ ಕಾಣಲು ನೀವು ಲೈಟನ್ನು ಯೂಸ್ ಮಾಡಿ ಅದು ಸುತ್ತಾದ ನಂತರ ನಾನು ಹೀಟರನ್ನು ಅಳವಡಿಸುತ್ತೇನೆ ನೋಡಿ ಇದೆ ಹೀಟರ್ ಈ ಹೀಟರ್ ಅಂಡ್ರೈಡ್ ಬ್ಯಾಂದು ಇದರಲ್ಲಿ ನಾನು ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಟೆಂಪ್ರೇಚರ್ ಇರೋ ಥರ ಫಿಕ್ಸ್ ಮಾಡಿದ್ದೇನೆ ತದನಂತರ ಮೀನನ್ನು ಹಾಕುತ್ತಿದ್ದೇನೆ ಈ ಮೀನುಗಳನ್ನು ಎಲ್ಲ ಬಿಟ್ಟ ನಂತರ ಅಕ್ವೇರಮ್ನ ಫುಲ್ ಒಂದು ಸಾರಿ ಕೊರೆಸಿಕೊಳ್ಳಿ ನೋಡಿ ಈಗ ಎಲ್ಲ ಮೀನುಗಳನ್ನು ಇಟ್ಟಿದ್ದೇನೆ ಹೀಟ್ ಆಗದ ಲೈಟ್ ಅಂಡ್ ಟ್ರೀಗಳನ್ನು ಇಟ್ಟಿದ್ದೇನೆ ಚಿಕ್ಕ ಚಿಕ್ಕವಾಗಿರುವ ಗಿಡಗಳನ್ನು ಇಟ್ಟಿದ್ದೇನೆ ನೋಡಿ ಯಾವ ತರ ಕಾಣ್ತಾ ಇದೆ ಈ ಕೆಳಗಡೆ ನಾನು ಫೈಟರ್ ಜೀವ್ರವನ್ನು ಸಾಕಿದ್ದೇನೆ ಹೇಗಿದೆ ನೋಡಿ ಮೊದಲನೇ ವಿಡಿಯೋ ನಾನು ಇದನ್ನು ಮಾಡ್ತಾ ಇರೋದು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಓಕೆ ಫ್ರೆಂಡ್ಸ್ ಈ ವಿಡಿಯೋನ ನೋಡಿ Bye.